ಮೊಟ್ಟ ಮೊದಲ ಬಾರಿಗೆ ಮಹಾಮಂಡಲೇಶ್ವರ ಪದವಿಯನ್ನ ಪಡೆದ ಕರ್ನಾಟಕದ ಸ್ವಾಮೀಜಿ. ಧರ್ಮಸ್ಥಳದ ಕನ್ಯಾಡಿ ಶ್ರೀರಾಮ ಕ್ಷೇತ್ರದ ಬ್ರಹ್ಮಾನಂದ ಸರಸ್ವತಿ ಸ್ವಾಮೀಜಿಯವರಿಗೆ ಮಹಾಮಂಡಲೇಶ್ವರ ಪದವಿ. ಬ್ರಹ್ಮಾನಂದ ಸರಸ್ವತಿ ಸ್ವಾಮೀಜಿಯವರಿಗೆ ಪಟ್ಟಾಭಿಷೇಕ ನೆರವೇರಿಸಿದ ಜುನಾ ಅಖಾಡ. ಮಹಾಮಂಡಲೇಶ್ವರ ಅಂದ್ರೆ ಏನು? ಈ ಪದವಿಯನ್ನ ಯಾರಿಗೆ ನೀಡ್ತಾರೆ? ನಾಸಿಕ್ನಲ್ಲಾಗುವ ಎಲ್ಲಾ ಕುಂಭಮೇಳಗಳಲ್ಲಿ ಭಾಗವಹಿಸಿ ಮಹಾನ್ ತಪಸ್ವಿಗಳೆನಿಸಿಕೊಂಡಿದ್ದಾರೆ. ಸ್ವಾಮೀಜಿಯವರು 13 ವರ್ಷದವರಾಗಿದ್ದಾಗ ದೀಕ್ಷೆಯನ್ನ ತೆಗೆದುಕೊಳ್ತಾರೆ. ಸ್ವಾಮೀಜಿಯವರು ಶ್ರೀರಾಮ ಕ್ಷೇತ್ರದ ಪೀಠಾಧಿಪತಿಗಳಾಗಿ 10 ವರ್ಷಗಳಾದಾಗ ರಾಷ್ಟ್ರೀಯ ಧರ್ಮ ಸಂಸದನ್ನ ಉದ್ಘಾಟಿಸ್ತಾರೆ. ಮಾತೆರೆಗ್ಲ ಸೊಲ್ಮೇಲು ನಮಸ್ಕಾರ. ಪ್ರಯಾಗ್ರಾಜ್ನಲ್ಲಿ ಮಹಾಕುಂಭಮೇಳ ನಡೀತಾ ಇರುವುದು ನಿಮ್ಗೆಲ್ಲರಿಗೆ ಕೂಡ ಗೊತ್ತುಂಟು. ಈ ಒಂದು ಶುಭ ಸಂದರ್ಭದಲ್ಲಿ ಕರ್ನಾಟಕಕ್ಕೆ ಒಂದು ಶುಭ ಸುದ್ದಿ ಉಂಟು. ಉತ್ತರ ಭಾರತದ ನಾಗಾ ಸಾಧು ಸನ್ಯಾಸಿ ಪರಂಪರೆಯಲ್ಲಿ ಬಹಳ ದೊಡ್ಡ ಹುದ್ದೆ ಯಾವುದು ಅಂತ ಕೇಳಿದ್ರೆ ಅದು ಮಹಾಮಂಡಲೇಶ್ವರ. ಈಗ ಈ ಮಹಾಮಂಡಲೇಶ್ವರ ಪದವಿ ಧರ್ಮಸ್ಥಳದ ಕನ್ಯಾಡಿಯಲ್ಲಿರುವ ಶ್ರೀರಾಮ ಕ್ಷೇತ್ರದ ಪೀಠಾಧೀಶರಾದ ಸದ್ಗುರು ಶ್ರೀ ಬ್ರಹ್ಮಾನಂದ ಸರಸ್ವತಿ ಸ್ವಾಮೀಜಿಯವರಿಗೆ ದೊರೆತಿದೆ. ಜನವರಿ 31ರಂದು ಜುನಾ ಅಖಾಡದ ಮೂಲಕ ಈ ಮಹಾಮಂಡಲೇಶ್ವರ ಪದವಿಯ ಪಟ್ಟಾಭಿಷೇಕ ನೆರವೇರಿತು. ಈ ಪದವಿ ಕರ್ನಾಟಕಕ್ಕೆ ಸಿಕ್ಕಿರುವುದು ಇದೇ ಮೊದಲು. ಹಾಗಾದ್ರೆ ಮಹಾಮಂಡಲೇಶ್ವರ ಪದವಿ ಅಂತಂದ್ರೆ ಏನು? ಈ ಪದವಿಯನ್ನ ಯಾರಿಗೆ ನೀಡ್ತಾರೆ ಅಂತ ನೋಡುವ. ಧಾರ್ಮಿಕ, ಆಧ್ಯಾತ್ಮಿಕ ಮತ್ತೆ ಸಾಮಾಜಿಕ ಕ್ಷೇತ್ರದಲ್ಲಿ ಉನ್ನತ ಸಾಧನೆ ಮಾಡಿದವರಿಗೆ ಈ ಪದವಿಯನ್ನ ಪ್ರದಾನ ಮಾಡುವುದು ಅಖಾಡದ ವಾಡಿಕೆ. ಈ ಪದವಿಗೆ ಅರ್ಹರಾದವರು ಸ್ವತಂತ್ರ ಪೀಠಾಧೀಶರಾಗಿರಬೇಕು. ಪಟ್ಟಾಭಿಷೇಕ ಮಾಡುವುದಕ್ಕೆ ಮುಂಚೆ ಅಖಾಡದಲ್ಲಿರುವ ಕ್ಯಾಬಿನೆಟ್ ಸದಸ್ಯರು ಸ್ವಾಮೀಜಿಯವರ ಆಧ್ಯಾತ್ಮಿಕ ಸತ್ಸಂಗವನ್ನ ಪರಿಶೀಲಿಸಿ ಬೈಠಕ್ನಲ್ಲಿ ಚರ್ಚಿಸಿ ಈ ಪದವಿಯನ್ನ ನೀಡುತ್ತಾರೆ. ಈ ಪದವಿ ಪಡೆಯುವವರು ರಾಷ್ಟ್ರಾದ್ಯಂತ ಧರ್ಮ ಪ್ರಚಾರವನ್ನ ಮಾಡಲು ಅರ್ಹರಾಗಿರಬೇಕು. ಆಧ್ಯಾತ್ಮದಲ್ಲಿ ಉನ್ನತ ಸಾಧನೆ ಮಾಡಿರಬೇಕು. ಧಾರ್ಮಿಕ ಮೌಲ್ಯಗಳನ್ನು ಬಲಿಷ್ಠಗೊಳಿಸುವ ಅರ್ಹತೆ ಹೊಂದಿರಬೇಕು. ಈ ಎಲ್ಲಾ ಅರ್ಹತೆಗಳು ಮಹಾಮಂಡಲೇಶ್ವರ ಆಗುವವರಿಗೆ ಇದೆಯಾ ಅಂತ ಪರಿಶೀಲಿಸಿ ಈ ಪದವಿಯನ್ನ ಜುನಾ ಅಖಾಡ ಅವರಿಗೆ ನೀಡ್ತದೆ. ಹಾಗಾದ್ರೆ ಇಂತಹ ಅತ್ಯುನ್ನತ ಮಹಾಮಂಡಲೇಶ್ವರ ಪದವಿಯನ್ನ ಪಡೆದಿರುವ ಬ್ರಹ್ಮಾನಂದ ಸರಸ್ವತಿ ಸ್ವಾಮೀಜಿಯವರ ಬಗ್ಗೆ ತಿಳಿದುಕೊಳ್ಳೋಣ. ಬ್ರಹ್ಮಾನಂದ ಸರಸ್ವತಿ ಸ್ವಾಮೀಜಿಯವರು ಹುಟ್ಟಿದ್ದು ದಕ್ಷಿಣ ಕನ್ನಡ ಜಿಲ್ಲೆಯ ಬಂಟ್ವಾಳ ತಾಲೂಕಿನ ಶಂಭೂರಿನಲ್ಲಿ. ಸ್ವಾಮೀಜಿಯವರು 13 ವರ್ಷದವರಾಗಿದ್ದಾಗ ದೀಕ್ಷೆಯನ್ನ ತೆಗೆದುಕೊಳ್ತಾರೆ. ಸ್ವಾಮೀಜಿಯವರು ಶ್ರೀರಾಮ ಕ್ಷೇತ್ರದ ಪೀಠಾಧಿಪತಿಗಳಾಗಿ 10 ವರ್ಷಗಳಾದಾಗ ರಾಷ್ಟ್ರೀಯ ಧರ್ಮ ಸಂಸದನ್ನ ಉದ್ಘಾಟಿಸ್ತಾರೆ. ನಂತರ ಸ್ವಾಮೀಜಿಯವರು 25 ವರ್ಷಗಳ ಕಾಲ ಹಿಮಾಲಯದ ಮಾನಸ ಸರೋವರ, ನೇಪಾಳದ ಪಶುಪತಿನಾಥ, ಚಾರ್ ಧಾಮಗಳಾದ ಗಂಗೋತ್ರಿ, ಯಮುನೇತ್ರಿ, ಬದರಿ, ಕೇದಾರನಾಥ್ಗೆ ಪರ್ಯಟನೆಯನ್ನ ಮಾಡಿದ್ರು. ಅಮರನಾಥ, ವೈಷ್ಣೋದೇವಿ, ಕಾಶ್ಮೀರದ ಶಂಕರಾಚಾರ್ಯ ಜ್ಞಾನಪೀಠ, ಹಿಮಾಲಯದ ವ್ಯಾಸಗುಫಾ, ಶ್ರೀಕೃಷ್ಣನ ಪವಿತ್ರ ಧಾಮಗಳಾದ ದ್ವಾರಕಾ ನಗರಿ, ಮಥುರಾ ಮತ್ತು ವೃಂದಾವನ, ಜುನಾಗಢ, ಗಿರಿನಾರ್ ಪರ್ವತ, ರಾಜಸ್ಥಾನದ ಪುಷ್ಕರ ತೀರ್ಥ, ಪಾಕಿಸ್ತಾನದ ಸರಹದ್ದಿನಲ್ಲಿರುವ ನಾರಾಯಣ ಸರೋವರ, ಬಿಂದು ಸರೋವರ, ಕಾಶಿ, ಅಯೋಧ್ಯೆ, ಪ್ರಯಾಗ್ರಾಜ್, ನೈಮಿಷಾರಣ್ಯ, ಚಿತ್ರಕೂಟ, ಭಗವಾನ್ ಪರಮೇಶ್ವರನ ದ್ವಾದಶ ಜ್ಯೋತಿರ್ಲಿಂಗಗಳ ದರ್ಶನ, ಹಾಗೇನೆ ಹರಿದ್ವಾರ, ಇಲಹಾಬಾದ್, ಉಜ್ಜಯಿನಿ, ನಾಸಿಕ್ನಲ್ಲಾಗುವ ಎಲ್ಲಾ ಕುಂಭಮೇಳಗಳಲ್ಲಿ ಭಾಗವಹಿಸಿ ಮಹಾನ್ ತಪಸ್ವಿಗಳೆನಿಸಿಕೊಂಡಿದ್ದಾರೆ. ಹಾಗೆಯೇ ತಮ್ಮ ಅನುಷ್ಠಾನ ಸಾಧನೆಗಳಿಂದ ಶ್ರೇಷ್ಠ ಜ್ಞಾನಯೋಗಿ, ಮಹಾನ್ ತಪಸ್ವಿಗಳಾಗಿ ಜಗದ್ಗುರು ಪೀಠದಲ್ಲಿ ಲೋಕ ಕಲ್ಯಾಣಾರ್ಥವಾಗಿ ಕರ್ಮಯೋಗವನ್ನ ನಡೆಸಿಕೊಂಡು ಬಂದಿದ್ದಾರೆ. ಇವರು ಶೈಕ್ಷಣಿಕ ಕ್ಷೇತ್ರದಲ್ಲೂ ತಮ್ಮನ್ನ ತಾವು ತೊಡಗಿಸಿಕೊಂಡಿದ್ದು MA, LLB ಪದವಿಯನ್ನ ಪಡೆದಿದ್ದಾರೆ. ಜಗದ್ಗುರು ಆತ್ಮಾನಂದ ಸರಸ್ವತಿ ಸ್ವಾಮೀಜಿಯವರ ಸಮಾಧಿಯ ನಂತರ ಶ್ರೀರಾಮಕ್ಷೇತ್ರ ಗುರುಪೀಠದ ಉತ್ತರಾಧಿಕಾರಿಯಾಗಿ ಪೀಠಾರೋಹಣ ಮಾಡಿದವರು ಬ್ರಹ್ಮಾನಂದ ಸರಸ್ವತಿ ಸ್ವಾಮೀಜಿಯವರು. ಇದೀಗ ಇವರಿಗೆ ಮಹಾಮಂಡಲೇಶ್ವರ ಪದವಿ ದೊರೆತಿದೆ. ಇದು ಕರ್ನಾಟಕಕ್ಕೆ ನಿಜಕ್ಕೂ ಹೆಮ್ಮೆ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನೀವಿನ್ನೂ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಲಿಲ್ಲ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಹೆಚ್ಚಿನ ಮಾಹಿತಿಗಾಗಿ ಪಕ್ಕದಲ್ಲೇ ಇರುವಂತಹ ಬೆಲ್ ಐಕನ್ ಅನ್ನ ಪ್ರೆಸ್ ಮಾಡಿ.